ಬೆಂಗಳೂರು ಬುಲ್ಸ್ ಹೊಸ ಆಟಗಾರರ ಪಟ್ಟಿ ಇಲ್ಲಿದೆ ನೋಡಿ. Pro Kabaddi season twelve players ಹರಾಜಿನಲ್ಲಿ ಬೆಂಗಳೂರು ಬುಲ್ಸ್ ತಂಡ ಒಳ್ಳೊಳ್ಳೆ ಪ್ಲೇಯರ್ನ ಪಿಕ್ ಮಾಡಿದ್ದಾರೆ. ಅವರು ಯಾರ್ಯಾರು, ಎಷ್ಟು ಕೋಟಿಗೆ ಬಂದಿದ್ದಾರೆ, ಮಾಡುವ ಕೆಲಸ ಏನು? ಯೋಗೇಶ್ ದಯ್ಯ ಒಂದು ಕೋಟಿ ಒಂದು ಪಾಯಿಂಟ್ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿಗೆ ಬಂದಿದ್ದಾರೆ. ಇವರು ಡಿಫೆಂಡರು, ರೈಟ್ ಕಾರ್ನರ್ ಆಡ್ತಾರೆ. ಸಂಜಯ್ ಕಿಶನ್ ದುಲ್ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅರವತ್ತು ಲಕ್ಷ ರೂಪಾಯಿಗೆ. ಇವರು ಕೂಡ ಡಿಫೆಂಡರು, ರೈಟ್ ಕವರ್ ಆಡ್ತಾರೆ. ಬೆಂಕಿ ಆಕಾಶ್ ಶಿಂಡೆ, ಪುಣೇರಿ ಪಲ್ಟನ್ ತಂಡದ ಬೆಂಕಿ ಆಟಗಾರ ಆಕಾಶ್ ಶಿಂಡೆ ಅವರು ಐವತ್ಮೂರು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗೆ ಬಂದಿದ್ದಾರೆ. ಇವರು ರೈಡರ್. ಧೀರಜ್ ಆಲ್ರೌಂಡರ್ ಬಂದಿದ್ದಾರೆ ನಲವತ್ತು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿಗೆ. ಇವರು ಸೂಪರ್ ಆದಂಥ ಪ್ಲೇಯರ್ ಅಂತ ಹೇಳ್ಬೋದು. ಅಂಕುಶ್ ರತೆ ಅವರು ಮೂವತ್ತು ಲಕ್ಷ ರೂಪಾಯಿಗೆ ಬಂದಿದ್ದಾರೆ. ಇವರು ಡಿಫೆಂಡರು, ಲೆಫ್ಟ್ ಕವರು. ಇಲ್ಲೇ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ನಿಮಗೆ, left corner, right corner, right cover, ಮೂರು ಜನ ಕೂಡ ಬೆಂಕಿ ಪ್ಲೇಯರ್ಗಳು ಅಂತ. ಜೊತೆಗೆ ಸಪೋರ್ಟ್ ಮಾಡೋದಕ್ಕೆ ಆಕಾಶ್ ಶಿಂಡೆ ಕೂಡ ಡಿಫೆನ್ಸ್ ಮಾಡ್ತಾರೆ. ರೈಡಿಂಗ್ ವಿಭಾಗದಲ್ಲಿ ಧೀರಜು ಕೂಡ ಸಪೋರ್ಟ್ ಮಾಡ್ತಾರೆ. ಧೀರಜ್ ಆಲ್ರೌಂಡರ್ ಆಗಿರೋದ್ರಿಂದ ನಲವತ್ತು ಲಕ್ಷ ರೂಪಾಯಿಗೆ ಸಖತ್ ಯೂಸ್ ಆಗ್ತಾರೆ ಗುರು. ನೆಕ್ಸ್ಟ್ ನೋಡೋದಾದ್ರೆ ಅಫ್ಘಾನಿಸ್ತಾನ್ ತಂಡದ ಆಟಗಾರರು ಪ್ರೋ ಕಬಡ್ಡಿಗೆ ಎಂಟ್ರಿ ಕೊಟ್ಟಿಲ್ಲ. ಇರಾನ್ ತಂಡದ ಇಬ್ರು ಪ್ಲೇಯರ್ಸು ಬೆಂಗಳೂರು ಬುಲ್ಸ್ ತಂಡಕ್ಕೆ ಬಂದಿದ್ದಾರೆ. ಇಬ್ರು ಕೂಡ ಕ್ಯಾಟಗರಿ ಸಿ ಆಲ್ರೌಂಡರ್ಗಳು. ಮನೀಶ್ ಮತ್ತೊಬ್ಬ ಡಿಫೆಂಡರ್ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ. ಕ್ಯಾಟಗರಿ ಸಿ ಅಲ್ಲಿ ಡಿಫೆಂಡರ್ ಮನೀಶ್ ಹದಿಮೂರು ಲಕ್ಷ ರೂಪಾಯಿಗೆ ಬಂದಿದ್ದಾರೆ. ಇರಾನ್ ಪ್ಲೇಯರ್ ಒಬ್ರು ಹದಿನಾಲ್ಕು ಲಕ್ಷಕ್ಕೆ ಬಂದರು, ಮತ್ತೊಬ್ರು ಹದಿಮೂರು ಲಕ್ಷಕ್ಕೆ ಬಂದರು. ಅದಾದ್ಮೇಲೆ ಸತ್ಯಪ್ಪ ಮಟ್ಟಿ ಅನ್ನೋರು ಬೆಂಗಳೂರು ಬುಲ್ಸ್ ತಂಡಕ್ಕೆ ಬಂದಿದ್ದಾರೆ. ಇವರು ಡಿಫೆಂಡರು, ರೈಟ್ ಕವರು. ಈ ಆಟಗಾರ ಬಂದು ನಮ್ಮ ಕರ್ನಾಟಕ ಮೂಲದ ಆಟಗಾರ, ನಮ್ಮ ಮಣ್ಣಿನ ಮಗ ಬಿ ಸಿ ರಮೇಶ್ ಅಣ್ಣ, ಜೀವನಣ್ಣ ಇಬ್ರು ಕೂಡ ಯಾರಂತ ನಿಮ್ಗೆ ಗೊತ್ತೇ ಇದೆ. ಇಬ್ರು ಕೂಡ ಕರ್ನಾಟಕ ತಂಡದ ಕೋಚ್ಗಳು. ಈಗ ಬೆಂಗಳೂರು ಬುಲ್ಸ್ಗೂ ಕೂಡ ಕೋಚ್ ಆಗಿದ್ದಾರೆ. ಅವರಿಬ್ಬರು ಕೂಡ ಕರ್ನಾಟಕ ಪ್ಲೇಯರ್ಸ್ನ ಪಿಕ್ ಮಾಡಿದ್ದಾರೆ. ಇದು ಪ್ರೋ ಕಬಡ್ಡಿ ಸೀಸನ್ ಹನ್ನೆರಡರಲ್ಲಿ ಬಂದಿರುವ ಬೆಂಗಳೂರು ಬುಲ್ಸ್ ತಂಡದ ಪ್ಲೇಯರ್ಸ್ಗಳು. ಇನ್ನೂ ಕೂಡ ಸುಮಾರು ಜನ ಬರಬೇಕು. ನಮ್ಮ ಹತ್ರ ಇನ್ನೂ ಕೂಡ ಕೋಟ್ಯಾಂತರ ರೂಪಾಯಿ ಬಾಕಿ ಇದೆ. ಅದರಲ್ಲಿ ಬೆಂಗಳೂರು ಬುಲ್ಸ್ ತಂಡ ಯಾರನ್ನ ಪಿಕ್ ಮಾಡ್ತಾರೆ, ಎಷ್ಟು ಕೋಟಿಗೆ ಪಿಕ್ ಮಾಡ್ತಾರೆ, ನಮ್ಮ ತಂಡ ಎಷ್ಟು ಬಲಿಷ್ಠವಾಗಿರುತ್ತದೆ, ಎಲ್ಲ ಥರದ ಮಾಹಿತಿ ಫ್ರೀಯಾಗಿ ಕೊಡ್ತೀನಿ. ಇವಾಗಲೇ ನಮ್ಮ ಅಕೌಂಟ್ನ ಫಾಲೋ ಮಾಡಿ, subscribe ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಇವಾಗಲೇ ಶೇರ್ ಮಾಡ್ತಾ ಬನ್ನಿ.